ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಿಮಗೇನಾದರೂ ಶತ್ರು ಕಾಟ ಹೆಚ್ಚಾಗಿದೆಯಾ? ಯಾರನ್ನೇ ನೋಡಿದರೂ ಶತ್ರುಗಳ ಹಾಗೆ ಕಾಣಿಸ್ತಾ ಇದ್ದಾರಾ? ಅಥವಾ ಸ್ನೇಹಿತರಾಗಲಿ ಕುಟುಂಬದವರೇ ಆಗಲಿ ನಿಮಗೆ ನಂಬಿಕೆ ದ್ರೋಹವನ್ನು ಮಾಡಿ ಮೋಸ ವಂಚನೆಯನ್ನು ಮಾಡಿ ಈಗ ಶತ್ರುವಿನ ಸ್ಥಾನದಲ್ಲಿ ನಿಂತಿದ್ದಾರಾ? ಇದು ಬಹಳ ಹತ್ತಿರದ ಬಂಧು ಬಳಗದವರೇ ಆಗಿರಬಹುದು, ಕುಟುಂಬದವರೇ ಆಗಿರಬಹುದು, ನಿಮ್ಮ ಮೇಲೆ ಮಾಂತ್ರಿಕ ಪ್ರಯೋಗವನ್ನು ಮಾಡಿ ಜೊತೆಗೆ ನಿಮಗೆ ಕೆಟ್ಟದ್ದನ್ನೇ ಬಯಸಿ ಶತ್ರುವಿನ ಹಾಗೆ ಕಾಣಿಸ್ತಾ ಇದ್ದಾರಾ? ಹಾಗಿದ್ರೆ ಈಗಿಂದೀಗಲೇ ಈ ಸರಳ ತಂತ್ರವನ್ನು, ಈ ಸರಳ ಉಪಾಯವನ್ನು ಮಾಡಿ ನೋಡಿ. ನೀವೇನಾದರೂ ಹೀಗೆ ಮಾಡಿದ್ದೇ ಆದಲ್ಲಿ ಅವನು ಎಂಥ ಬಲಿಷ್ಠ ಶತ್ರುವೇ ಆಗಿದ್ದರೂ ಕ್ಷಣಾರ್ಧದಲ್ಲೇ ಶತ್ರುನಾಶ ಆಗುತ್ತೆ ವೀಕ್ಷಕರೇ. ಹೌದು, ಇದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಈ ಉಪಾಯವನ್ನು ಮಾಡೋದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಕೇವಲ ಒಂದು ನಿಂಬೆಹಣ್ಣು. ನೋಡಿ ವೀಕ್ಷಕರೇ, ಈ ನಿಂಬೆಹಣ್ಣಿಗೆ ಮಾಂತ್ರಿಕ ಶಕ್ತಿ ಇದೆ. ಹಾಗಾಗಿ ತುಂಬಾ ಬಲಿಷ್ಠವಾದಂತಹ ಪದಾರ್ಥ ಇದಾಗಿರುತ್ತೆ. ಮೊದಲಿಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಿರಿ. ನಂತರ ಈ ಒಂದು ಬಲಿಷ್ಠವಾದ ಬೀಜಾಕ್ಷರಿ ಮಂತ್ರ ರಮ್ ಅಂತ ಬರೆಯಿರಿ ವೀಕ್ಷಕರೇ. ನಂತರ ಏನು ಮಾಡಬೇಕು ಅಂದರೆ, ಆ ನಿಂಬೆಹಣ್ಣನ್ನು ಅರ್ಧ ಭಾಗವನ್ನಾಗಿ ಸ್ವಲ್ಪ ಹೀಗೆ ನಾವು ತೋರಿಸುವ ಹಾಗೆ ಕತ್ತರಿಸಿಕೊಂಡು ಅದಕ್ಕೆ ಕುಂಕುಮವನ್ನು ನಿಮ್ಮ ಕೈಯಲ್ಲಿಟ್ಟುಕೊಂಡು ಮೊದಲಿಗೆ ಕುಲದೇವರಲ್ಲಿ, ನಂತರ ನಿಮ್ಮ ಮನೆ ದೇವರಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅವರಿಂದ ಇನ್ನು ಮುಂದೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಅವರೇನೇ ಮಾಡಿದರೂ ಮೊದಲು ನಿಮ್ಮ ಕುಲದೇವರ ಬಳಿಗೆ, ನಂತರ ನಿಮ್ಮ ಮನೆ ದೇವರ ಬಳಿಗೆ ಅದು ತಲುಪಬೇಕು. ಅದನ್ನು ದಾಟಿ ನಂತರ ನಿಮ್ಮ ಬಳಿಗೆ ಅದು ಬರಬೇಕು. ಅವರು ಮಾಡಿಸುವಂತಹ ಮಾಟಮಂತ್ರ ಆಗಿರಬಹುದು, ಅವರು ಬಯಸುವಂತಹ ಕೆಟ್ಟದ್ದೇ ಆಗಿರಬಹುದು. ಹೀಗೆ ಮಾಡಿ ನಂತರ ನಿಂಬೆಹಣ್ಣನ್ನು ಅರ್ಧ ಹೋಳನ್ನಾಗಿ ಮಾಡಿ ಅದಕ್ಕೆ ಆ ಕುಂಕುಮವನ್ನು ಹಾಕಿ ನಂತರ ಮೂರು ದಾರಿ ಸೇರುವ ಜಾಗದಲ್ಲಿ ಆ ನಿಂಬೆಹಣ್ಣನ್ನು ಹಾಕಿ ನಿಮ್ಮ ಎಡಗಾಲಿನಲ್ಲಿ ತುಳಿದು ತಿರುಗಿ ನೋಡದೆ ಬಂದು ಬಿಡಬೇಕಾಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಭಾನುವಾರದ ದಿವಸ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ದಿವಸ ಏನಾದರೂ ಮಾಡಿದ್ರಿ ಅಂದರೆ ಬಹಳ ಬಲಿಷ್ಠವಾಗಿ ಇದು ಕೆಲಸವನ್ನು ಮಾಡುತ್ತೆ. ನೀವು ಹೀಗೆ ನಿಂಬೆಹಣ್ಣನ್ನು ತುಳಿದು ಬಂದ ನಂತರ ನಿಮ್ಮ ಶತ್ರು ನಿಮ್ಮ ಮೇಲೆ ದ್ವೇಷಿಸುವುದನ್ನೇ ಕಡಿಮೆ ಮಾಡ್ತಾರೆ, ನಿಮ್ಮ ಬಗ್ಗೆ ಯೋಚಿಸುವುದನ್ನೇ ಕಡಿಮೆ ಮಾಡಿಬಿಡ್ತಾರೆ ವೀಕ್ಷಕರೇ. ಶತ್ರು ಕಾಟದಿಂದ ನೀವು ಬಳಲ್ತಾ ಇದ್ರೆ ಈ ಒಂದು ಸರಳ ಪರಿಹಾರ ನಿಮಗೆ ತುಂಬಾನೇ ಉಪಯುಕ್ತವಾಗಿದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.